ಆತ್ಮೀಯ ಹತ್ತನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ವಿಡಿಯೋಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಹಿಂದಿನ ವಿಡಿಯೋನಲ್ಲಿ ನಾನು ಹತ್ತನೇ ತರಗತಿ ಪಾರ್ಟ್ ಒನ್ ಟೆಕ್ಸ್ಟ್ ಬುಕ್ ಅಲ್ಲಿ ಇರ್ತಕ್ಕಂತಹ ಇಂಪಾರ್ಟೆಂಟ್ ಕ್ವಶನ್ಸ್ ನ ಟಿಕ್ ಮಾಡಿಸಿದ್ದೆ. ಅದೇ ರೀತಿಯಾಗಿ ಇವತ್ತಿನ ದಿನದ ವಿಡಿಯೋನಲ್ಲಿ ಪಾರ್ಟ್ ಟು ಟೆಕ್ಸ್ಟ್ ಬುಕ್ ನಲ್ಲಿ ಇರ್ತಕ್ಕಂತಹ ಇಂಪಾರ್ಟೆಂಟ್ ಕ್ವಶನ್ಸ್ ನ ನಾನು ಟಿಕ್ ಮಾಡಿಸ್ತಾ ಹೋಗ್ತೇನೆ. ತುಂಬಾ ವಿದ್ಯಾರ್ಥಿಗಳು ಕಮೆಂಟ್ ಮಾಡ್ತಾ ಇದ್ರಿ, ಮ್ಯಾಮ್ ನಮ್ಗೆ ಆ ಪಾರ್ಟ್ ಟು ಬುಕ್ ಅಲ್ಲಿರೋ ಇಂಪಾರ್ಟೆಂಟ್ ಕ್ವಶನ್ಸ್ ಹೇಳಿ ಮ್ಯಾಮ್, ಪಾರ್ಟ್ ಒನ್ ಬುಕ್ ಅಲ್ಲಿ ಇಂಪಾರ್ಟೆಂಟ್ ಕ್ವಶನ್ಸ್ ಹೇಳಿದ್ದು ನಮಗೆ ತುಂಬಾನೇ ಹೆಲ್ಪ್ ಆಯ್ತು, ನಮ್ಗೆ ಎಸ್ ಎ ಒನ್ ಎಕ್ಸಾಮ್ಗೆ ಮತ್ತೆ ಪ್ರಿಪ್ರೇಟರಿಗೆ ಎಲ್ಲ ತುಂಬಾ ಹೆಲ್ಪ್ ಆಯ್ತು, ಹಾಗಾಗಿ ಪಾರ್ಟ್ ಟು ಟೆಕ್ಸ್ಟ್ ಬುಕ್ಕಿನ ಇಂಪಾರ್ಟೆಂಟ್ ಕ್ವಶನ್ಸ್ ಹೇಳಿ ಅಂತ ಹೇಳಿ ಕೇಳ್ತಾ ಇದ್ರಿ. ಹಾಗಾಗಿ ಇವತ್ತಿನ ದಿನದ ವಿಡಿಯೋನಲ್ಲಿ ಆ, ನಿಮ್ಮ ಪಾರ್ಟ್ ಟು ಟೆಕ್ಸ್ಟ್ ಬುಕ್ ಅಲ್ಲಿ ಇರ್ತಕ್ಕಂತಹ ಇಂಪಾರ್ಟೆಂಟ್ ಒಂದು ವಾಕ್ಯದ ಪ್ರಶ್ನೆಗಳು, ಮೂರ್ನಾಲ್ಕು ವಾಕ್ಯದ ಪ್ರಶ್ನೆಗಳು, ಎಂಟು ಹತ್ತು ವಾಕ್ಯದ ಪ್ರಶ್ನೆಗಳು, ಹಾಗೆ ಸಂದರ್ಭ ಮುಂತಾದ ಇಂಪಾರ್ಟೆಂಟ್ ಕ್ವಶನ್ಸ್ ನಾನು ನೋಡ್ತಾ ಹೋಗೋಣ. ನಾನು ಪ್ರಶ್ನೆಗಳನ್ನು ಹೇಳ್ತಾ ಹೋಗ್ತೀನಿ. ನೀವು ನಿಮ್ಮ ಟೆಕ್ಸ್ಟ್ ಬುಕ್ ಅನ್ನ ಓಪನ್ ಮಾಡಿ ಅಥವಾ ನಿಮ್ಮ ಕ್ಲಾಸ್ ವರ್ಕ್ ಅನ್ನ ಓಪನ್ ಮಾಡಿ ಟಿಕ್ ಹಾಕೊಳ್ತಾ ಹೋಗಿ, ಎಕ್ಸಾಮ್ಗೆ ತುಂಬಾನೇ ಹೆಲ್ಪ್ ಆಗುತ್ತೆ.
ಇವಾಗ lesson wise important questions ಯಾವುದು ಅಂತ ನಾನು ಹೇಳ್ತಾ ಹೋಗ್ತೀನಿ. ಫಸ್ಟ್ ಲೆಸನ್ ಯುದ್ಧ ಪಾಠ. ಯುದ್ಧ ಪಾಠದಲ್ಲಿರ್ತಕ್ಕಂಥ ಇಂಪಾರ್ಟೆಂಟ್ ಕ್ವಶನ್ಸ್ ಯಾವುದು ಅಂತ ಹೇಳಿ ನೋಡ್ತಾ ಹೋಗೋಣ. ನೀವು ಕೂಡ ಟೆಕ್ಸ್ಟ್ ಬುಕ್ನ ಓಪನ್ ಮಾಡಿ ಇಂಪಾರ್ಟೆಂಟ್ ಕ್ವಶನ್ಸ್ನ ಟಿಕ್ ಮಾಡ್ಕೊಳ್ಳಿ. ಫಸ್ಟ್ ಮೈನ್ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಇಲ್ಲಿ ರಾಹಿಲನು ತುರ್ತು ಪರಿಸ್ಥಿತಿ ನಿರ್ವಹಣೆಗೆ ಭದ್ರವಾಗಿ ಹಿಡಿದುಕೊಂಡದ್ದೇನು ಅಂತ ಇದೆಯಲ್ಲ, ಆ ಒಂದು ಕ್ವಶನ್ನ ಟಿಕ್ ಹಾಕೊಳ್ಳಿ. ನೆಕ್ಸ್ಟು ಯುದ್ಧದ ಬಗ್ಗೆ ಮುದುಕಿ ಏನೆಂದು ಗೊಣಗಿಕೊಂಡು ಬಾಗಿಲು ತೆಗೆದಳು ಅಂತ ಇದೆಯಲ್ಲ, ಐದನೇ ಕ್ವಶನ್, ಅದನ್ನ ಟಿಕ್ ಹಾಕೊಳ್ಳಿ. ನೆಕ್ಸ್ಟ್ ಗಡಿ ಪ್ರದೇಶದಲ್ಲಿ ಬ್ಲಾಕ್ಔಟ್ ನಿಯಮವನ್ನ ಏತಕ್ಕಾಗಿ ಪಾಲಿಸಲಾಗುತ್ತದೆ ಅಂತ ಪ್ರಶ್ನೆ ಇದೆಯಲ್ಲ, ಅದನ್ನ ಟಿಕ್ ಮಾಡ್ಕೊಳ್ಳಿ. ಇನ್ನು ನಂತರ ಮೂರು ನಾಲ್ಕು ವಾಕ್ಯಕ್ಕೆ ಬಂದ್ರೆ, ಮಹಿಳೆಯ ಆರ್ತನಾದ ಕೇಳಿ ರಾಹಿಲನ ಮನಸ್ಸಿನಲ್ಲಿ ಮೂಡಿದ ಪ್ರಶ್ನೆಗಳು ಏನು ಅಂತ ಇದೆಯಲ್ಲ, ಆ ಕ್ವಶನ್ನ ಟಿಕ್ ಮಾಡ್ಕೊಳ್ಳಿ. ನಂತರ ಡಾಕ್ಟರ್ಗೆ ವಿಮಾನದ ಪೈಲಟ್ ಏನು ಹೇಳಿದನು ಅಂತ ಇದೆಯಲ್ಲ, ಆ ಪ್ರಶ್ನೆಯನ್ನ ಟಿಕ್ ಮಾಡ್ಕೊಳ್ಳಿ. ನಂತರ ಎಂಟು ಹತ್ತು ವಾಕ್ಯಕ್ಕೆ ಸಂಬಂಧಿಸಿದಂತೆ ಮುದುಕಿಯು ತನ್ನ ಮಗನು ಯುದ್ಧಕ್ಕೆ ಹೋದ ಸಂದರ್ಭವನ್ನ ಹೇಗೆ ವಿವರಿಸಿದಳು, ಹಾಗೆ ಯುದ್ಧದಿಂದ ಆಗ್ತಕ್ಕಂಥ ಅನಾಹುತದ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ ಅಂತ ಹೇಳಿ. ಹಾಗೆ ಸಂದರ್ಭ ಮತ್ತೆ ಸ್ವಾರಸ್ಯವನ್ನ ನೋಡೋದಾದ್ರೆ, ದಯವಿಟ್ಟು ಬಾಗಿಲು ತೆರೆಯಿರಿ, ನಾನು ಗಾಯಗೊಂಡಿದ್ದೇನೆ ಅಂತ ಹೇಳಿ. ಇದಾದ ನಂತರ ಮೂರನೇ ಸಂದರ್ಭ, ಯುದ್ಧಕ್ಕೆ ಹೋದ ನನ್ ತನ್ನ ಮಗನ ಕಣ್ಣುಗಳಂತೆ ಇವೆಯಲ್ಲ ಅಂತ ಹೇಳಿ. ನೆಕ್ಸ್ಟ್ ಶಬರಿ ಪಾಠದಲ್ಲಿ ಇಂಪಾರ್ಟೆಂಟ್ ಕ್ವಶನ್ಸ್ ಯಾವುದು ಅಂತ ಹೇಳಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಇಲ್ಲಿರ್ತಕ್ಕಂಥ ಇಂಪಾರ್ಟೆಂಟ್ ಕ್ವಶನ್ ಅಂತ ಹೇಳಿದ್ರೆ, ಶ್ರೀರಾಮನಿಗೆ ಸಮರ್ಪಿಸಲು ಶಬರಿ ಏನನ್ನ ಸಂಗ್ರಹಿಸಿದ್ದಳು? ಮತಂಗಾಶ್ರಮದಲ್ಲಿ ವಾಸವಿದ್ದ ತಪಸ್ವಿನಿ ಯಾರು? ಹಾಗೆ ರಾಮ ಲಕ್ಷ್ಮಣರಿಗೆ ಮತಂಗಾಶ್ರಮಕ್ಕೆ ಹೋಗಲು ಸೂಚಿಸಿದವರು ಯಾರು ಅಂತೇಳಿ. ನೆಕ್ಸ್ಟ್ ಮೂರು ನಾಲ್ಕು ವಾಕ್ಯದಲ್ಲಿ ಉತ್ತರಿಸಿದೆಯಲ್ಲ, ಅಲ್ಲಿ ಲಕ್ಷ್ಮಣನು ಅಣ್ಣನನ್ನು ಹೇಗೆ ಸಂತೈಸಿದನು, ಹಾಗೆ ಶಬರಿಯು ರಾಮ ಲಕ್ಷ್ಮಣರನ್ನ ಉಪಚರಿಸಿದ ರೀತಿಯನ್ನ ವಿವರಿಸಿ ಅಂತೇಳಿ. ನಂತರ ಎಂಟು ಹತ್ತು ವಾಕ್ಯದಲ್ಲಿ ಇಲ್ಲಿರ್ತಕ್ಕಂಥ ಇಂಪಾರ್ಟೆಂಟ್ ಕ್ವಶನ್ ಅಂದ್ರೆ, ಶಬರಿಯ ಚಿಂತೆ ಹಿಂಗಿ ಹೋದ ಸಂದರ್ಭದ ಸ್ವಾರಸ್ಯ ಬರೆಯಿರಿ ಅಂತ ಹೇಳಿ ಒಂದು. ಮೂರನೇ ಪ್ರಶ್ನೆ ಇದೆಯಲ್ಲ, ನಂಬಿ ಕೆಟ್ಟವರಿಲ್ಲ ಎಂಬ ಮಾತು ಶಬರಿಯ ಪಾಲಿಗೆ ಹೇಗೆ ನಿಜವಾಗಿದೆ ಅಂತೇಳಿ, ಅದು ಇಂಪಾರ್ಟೆಂಟ್ ಕ್ವಶನ್ಸ್. ಇನ್ನು ನೆಕ್ಸ್ಟ್ ಸಂದರ್ಭಕ್ಕೆ ಬಂದ್ವಿ ಅಂತ ಹೇಳಿದ್ರೆ ನೆಕ್ಸ್ಟ್ ನೋಡಿ ಇಲ್ಲಿ ರೂಪಿನಂತೆ ಮಾತು ಕೂಡ ಎನಿತುದಾರವಾಗಿದೆ ಅಂತ ಹೇಳಿದೆಯಲ್ಲ, ಅದೊಂದು ಸಂದರ್ಭದ ವಾಕ್ಯ. ಮತ್ತೆ ಬೆಳಕಿಗೊಲಿದವರು ಉರಿವ ಬತ್ತಿಯ ಕರುಕ ಕಾಣೋರು ಅಂತ ಇದೆಯಲ್ಲ, ಆ ಎರಡು ಸಂದರ್ಭವನ್ನ ನೋಡ್ಕೊಳ್ಳಿ. ನಾನು ಟಿಕ್ ಮಾಡಿಸಿರ್ತಕ್ಕಂಥ ಸಂದರ್ಭಗಳು ಅಷ್ಟೇ ಇಂಪಾರ್ಟೆಂಟ್ ಅಂತ ಏನಲ್ಲ, ಟೆಕ್ಸ್ಟ್ ಬುಕ್ ಮಧ್ಯದಿಂದ ಅಂದರೆ ಪಾಠದ ಮಧ್ಯದಿಂದ ಕೂಡ ಕೊಡ್ಬೋದು. ಹಾಗಾಗಿ ಲೆಸನ್ನ ಓದಿದ್ರೆ ನಿಮಗೆ ಒಂದು ಐಡಿಯಾ ಬರುತ್ತೆ. ನೆಕ್ಸ್ಟು ಲಂಡನ್ ನಗರ ಪಾಠ. ಲಂಡನ್ ನಗರ ಪಾಠದಲ್ಲಿರ್ತಕ್ಕಂಥ ಇಂಪಾರ್ಟೆಂಟ್ ಕ್ವಶನ್ಸ್ ಅಂದರೆ ಫಸ್ಟ್ ಕ್ವಶನ್, ಲಂಡನ್ನಿನ ಪೇಟೆಯಲ್ಲಿರುವ ಸ್ಟೇಷನರಿ ಅಂಗಡಿಯ ಹೆಸರೇನು? ನೆಲ್ಸನ್ನ ಮೂರ್ತಿ ಇರುವ ಸ್ಥಳದ ಹೆಸರೇನು? ಆಂಗ್ಲ ಸಾಮ್ರಾಜ್ಯದ ವೈಭವ ಕಂಡುಬರುವ ಓಣಿ ಯಾವುದು? ನಂತರ ಮೂರು ನಾಲ್ಕು ವಾಕ್ಯದಲ್ಲಿ ಉತ್ತರಿಸಿ. ಉಲವರ್ತ ಅಂಗಡಿಯಲ್ಲಿ ಸಿಗ್ತಕ್ಕಂತಹ ವಸ್ತುಗಳು ಯಾವುದು? ಟೊಪ್ಪಿಗೆಯ ವಿಶೇಷತೆಯನ್ನ ಕುರಿತು ಲೇಖಕರು ಹೇಗೆ ದಾಖಲಿಸಿದ್ದಾರೆ? ಇದಾದ ನಂತರ ಎಂಟು ಹತ್ತು ವಾಕ್ಯದಲ್ಲಿ ಉತ್ತರಿಸಿ. ಲಂಡನ್ ನಗರ ವೀಕ್ಷಣೆಯಲ್ಲಿ ಲೇಖಕರು ಗುರುತಿ ಗುರುತಿಸಿದಂತಹ ವಿಶೇಷತೆ, ಹಾಗೆ ವೆಸ್ಟ್ ಮಿನಿಸ್ಟರ್ ಅಬೆ ಪ್ರಾರ್ಥನಾ ಮಂದಿರ ಒಂದು ವಿಶೇಷ ಸ್ಮಾರಕ ವಿವರಿಸಿ ಅಂತೇಳಿ. ಇದಿಷ್ಟು ಇಂಪಾರ್ಟೆಂಟ್ ಕ್ವಶನ್ಸ್. ಇನ್ನು ನೆಕ್ಸ್ಟು ಸಂದರ್ಭದ ಪ್ರಶ್ನೆಗಳನ್ನು ನಾವು ನೋಡ್ತಾ ಹೋದರೆ ಹೊತ್ತು ಹೊತ್ತು ಹೊತ್ತೆ ಹಣ ಅಂತ ಹೇಳಿ, ಇನ್ನು ಅದಾದ ನಂತರ ಪ್ರವಾಸವು ಶಿಕ್ಷಣದ ಒಂದು ಭಾಗವಾಗಿದೆ ಅಂತೇಳಿ. ಇದಿಷ್ಟು ಲಂಡನ್ ನಗರ ಪಾಠಕ್ಕೆ ಸಂಬಂಧಿಸಿದಂತೆ ಇಂಪಾರ್ಟೆಂಟ್ ಕ್ವಶನ್ಸ್. ನಂತರ ಯಾವುದಿದೆ, ಅಗ್ನಿಭೂತಿ ಮತ್ತು ವಾಯುಭೂತಿಯರ ಕತೆ. ಈ ಒಂದು ಪಾಠದಲ್ಲಿರ್ತಕ್ಕಂಥ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಯಾವುದು ಅಂತೇಳಿ ನೋಡ್ತಾ ಹೋಗೋಣ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಕಾಶ್ಯಪಿ ವಿದ್ಯಾಭ್ಯಾಸಕ್ಕಾಗಿ ತನ್ನ ಮಕ್ಕಳನ್ನು ಯಾರ ಬಳಿಗೆ ಕಳಿಸಿದಳು? ಹಾಗೆ ಸೂರ್ಯಮಿತ್ರನು ತನಗೆ ಕಾಶ್ಯಪಿ ಎಂಬ ತಂಗಿ ಇಲ್ಲ ಎಂದು ಹೇಳಲು ಕಾರಣ ಏನು? ಇದಾದ ನಂತರ ಮೂರು ನಾಲ್ಕು ವಾಕ್ಯದಲ್ಲಿ ಉತ್ತರಿಸಿ. ಇಲ್ಲಿ ಅಗ್ನಿಭೂತಿ ಮತ್ತು ವಾಯುಭೂತಿ ಸೂರ್ಯಮಿತ್ರನಿಂದ ಕಲಿತಂತಹ ವಿದ್ಯೆಗಳು ಯಾವುದು? ಸೂರ್ಯಮಿತ್ರನು ಮಾವನೆಂದು ತಿಳಿದಾಗ ವಾಯುಭೂತಿಯ ಪ್ರತಿಕ್ರಿಯೆ ಹೇಗಿತ್ತು? ಇದಾದ ನಂತರ ಎಂಟು ಹತ್ತು ವಾಕ್ಯ. ಸಪ್ತವ್ಯಸನಿಗಳಾಗಿದ್ದ ಅಗ್ನಿಭೂತಿ ಮತ್ತು ವಾಯುಭೂತಿಯರು ಪಂಡಿತರಾಗಿದ್ದು ಹೇಗೆ? ಸೂರ್ಯಮಿತ್ರ ತನ್ನ ಮಾವನೆಂದು ತಿಳಿದಾಗ ಅಗ್ನಿಭೂತಿ ಮತ್ತು ವಾಯುಭೂತಿಯಲ್ಲಿ ಮೂಡಿದ ಭಾವನೆಗಳೇನು? ಎರಡೂ ಕೂಡ ಇಂಪಾರ್ಟೆಂಟು. ಪ್ರತಿಯೊಂದು ಪೊಯಮ್ ಮತ್ತು ಲೆಸನಲ್ಲಿ ಎಂಟು ಹತ್ತು ವಾಕ್ಯದ ಪ್ರಶ್ನೆಗಳಿರುತ್ತಲ್ಲ, ಅದರಲ್ಲಿ ನೀವು ಯಾವುದಾದ್ರೂ ಒಂದು ಓದ್ಕೊಂಡ್ರೂ ಕೂಡ ಸಾಕಾಗುತ್ತೆ. ಯಾಕಂದರೆ ಒಂದೇ ಪಾಠದ ಎರಡು ಪ್ರಶ್ನೆಗಳನ್ನು ಕೊಟ್ಬಿಟ್ಟು ನಿಮಗೆ ಉತ್ತರಗಳನ್ನು ಬರೆಯೋಕೆ ಹೇಳಿರ್ತಾರೆ. ಹಾಗಾಗಿ ಒಂದನ್ನು ಓದ್ಕೊಂಡ್ರೂ ಸಾಕಾಗುತ್ತೆ. ಇನ್ನು ನಂತರ ನೋಡಿ, ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಅಂತ ಇದೆಯಲ್ಲ, ಇಲ್ಲಿ ಇಂಪಾರ್ಟೆಂಟ್ ಕ್ವಶನ್ ಅಂತ ಹೇಳಿದ್ರೆ ಪಸರಂ ಗೊಟ್ಟೆನೆಲ್ಲಿದರ್ಕೆ ಮುಳಿಯದಿರಿಂ ಅಂತ ಇದೆಯಲ್ಲ, ಅದು ಪ್ರೀವಿಯಸ್ ಕ್ವಶನ್ ಪೇಪರ್ಸ್ನಲ್ಲಿ ಕೇಳಿರ್ತಕ್ಕಂಥ ಒಂದು ಇಂಪಾರ್ಟೆಂಟ್ ಸಂದರ್ಭದ ವಾಕ್ಯ.
ಇದಿಷ್ಟು ಗದ್ಯ ಭಾಗಕ್ಕೆ ಸಂಬಂಧಿಸಿದಂಗೆ ಆಯಿತು. ಇನ್ನು ನೆಕ್ಸ್ಟ್ ಪದ್ಯ ಭಾಗಕ್ಕೆ ಸಂಬಂಧಿಸಿದಂಗೆ ಹಸಿರು ಪದ್ಯದ ಇಂಪಾರ್ಟೆಂಟ್ ಕ್ವಶನ್ಸ್ನ ನಾವು ನೋಡೋದಾದ್ರೆ ನೋಡಿ, ಇಲ್ಲಿ ಒಂದು ವಾಕ್ಯದಲ್ಲಿ ಉತ್ತರಿಸಿದೆಯಲ್ಲ, ಆಶ್ವಯುಜ ಭತ್ತದ ಗದ್ದೆಯ ಬಣ್ಣ ಯಾವ ಹಸಿರಿನಂತಿದೆ, ಕವಿಯು ನೋಡಿದ ಅಡಿಕೆಯ ತೋಟ ಎಲ್ಲಿದೆ, ಕವಿಗೆ ಹುಲ್ಲಿನ ಹಸು ಯಾವ ರೀತಿ ಕಂಡಿದೆ. ಇದಿಷ್ಟು ಒಂದು ವಾಕ್ಯದಲ್ಲಿ ಉತ್ತರಿಸಿ. ಇನ್ನು ನೆಕ್ಸ್ಟ್ ಮೂರು ನಾಲ್ಕು ವಾಕ್ಯದಲ್ಲಿ ಉತ್ತರಿಸಿ. ಇಲ್ಲಿ ಪ್ರಶ್ನೆಗಳನ್ನು ನಾವು ಗಮನಿಸೋದಾದ್ರೆ, ಕವಿಯ ಆತ್ಮವು ಹಸಿರುಗಟ್ಟಲು ಕಾರಣವಾದ ಹಿನ್ನೆಲೆಯ ಅಂಶಗಳನ್ನು ಕೇಳಿದ್ದಾರೆ. ಇನ್ನು ಇದಾದ ನಂತರ ಎಂಟು ಹತ್ತು ವಾಕ್ಯದಲ್ಲಿ ಇದೆಯಲ್ವಾ, ಹಿಂದಿನ ಪ್ರಶ್ನೆ ಪತ್ರಿಕೆ ಗಮನಿಸಿದಾಗ ಹಸಿರು ಪದ್ಯದಿಂದ ಎಲ್ಲೂ ಕೂಡ ಹೆಚ್ಚಾಗಿ ಎಂಟು ಹತ್ತು ವಾಕ್ಯದ ಪ್ರಶ್ನೆಗಳನ್ನು ಕೇಳಿಲ್ಲ. ಇದನ್ನ ಹೆಚ್ಚಾಗಿ ಪೊಯಂ ಬರೆಯೋದಕ್ಕೆ ಕೊಟ್ಟಿದ್ದಾರೆ, ಇಲ್ಲ ಅಂತ ಹೇಳಿದ್ರೆ ಆ ಸಂದರ್ಭದಲ್ಲಿ ಕೇಳ್ತಾರೆ. ಇಲ್ಲಿ ನೋಡಿ ಸಂದರ್ಭ ಇದೆಯಲ್ವಾ, ಅಲ್ಲಿ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಹಸಿರು ಹಸುರೆಳೆ ಉಸಿರು ಅಂತ ಇದೆಯಲ್ಲ ಅದೊಂದು, ಮತ್ತೆ ಹಸುರತ್ತಲ್ ಹಸುರಿತ್ತಲ್ ಹಸುರೆತ್ತಲ್ ಇದೆಯಲ್ಲ ಅದನ್ನ ಟಿಕ್ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ಪೋಯಂ ಬಂದು ಹಲಗಲಿ ಬೇಡರು. ಹಲಗಲಿ ಬೇಡರುನಲ್ಲಿ ಇರ್ತಕ್ಕಂಥ ಇಂಪಾರ್ಟೆಂಟ್ ಕ್ವಶನ್ಸ್ ಅಂತ ಹೇಳಿದ್ರೆ, ಕುಂಪಣಿ ಸರ್ಕಾರ ಹೊರಡಿಸಿದಂತಹ ಆದೇಶ ಏನು, ಯಾವ ಘಟನೆ ಹಲಗಲಿ ಲಾವಣಿಗೆ ಕಾರಣವಾಗಿದೆ. ಇನ್ನು ನಂತರ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಹಲಗಲಿ ಬೇಡರು ದಂಗೆ ಏಳಲು ಕಾರಣವೇನು, ಈ ಕ್ವಶನ್ ಇಂಪಾರ್ಟೆಂಟು. ಮತ್ತೆ ಸೇಮ್ ಇದೇ ಕ್ವಶನ್ನು ರಿಪೀಟ್ ಆಗಿರುತ್ತೆ ಎಂಟು ಹತ್ತು ವಾಕ್ಯದಲ್ಲಿ. ಈ ಒಂದು ಪೊಯಮಿಂದ ಸಾಕಷ್ಟು ಬಾರಿ ಎಂಟು ಹತ್ತು ವಾಕ್ಯದ ಪ್ರಶ್ನೆಗಳು ಬಂದಿರೋದನ್ನ ನಾವು ನೋಡ್ಬೋದು. ಇಲ್ಲೂ ಅಷ್ಟೇ ಎರಡು ಕ್ವಶನ್ ಕೂಡ ಇಂಪಾರ್ಟೆಂಟು, ಎರಡರಲ್ಲಿ ನೀವು ಯಾವುದಾದ್ರೂ ಒಂದು ಓದ್ಕೊಂಡ್ರು ಕೂಡ ಸಾಕಾಗುತ್ತೆ. ಇನ್ನು ನೆನ್ ನಂತರ ಇಲ್ಲಿ ಸಂದರ್ಭವನ್ನು ನಾವು ನೋಡೋದಾದ್ರೆ, ಜೀವ ಸತ್ತು ಹೋಗುವುದು ಗೊತ್ತಾ ಅಂತ ಇದೆಯಲ್ಲ, ಅದು ಸಂದರ್ಭದ ವಾಕ್ಯ ಕೂಡ ಹೆಚ್ಚಾಗಿ ಇರೋದಿಲ್ಲ ಈ ಒಂದು ಪದ್ಯದಿಂದ. ನೆಕ್ಸ್ಟು ಹೊಡೆದರು ಗುಂಡ ಕರುಣ ಇಲ್ಲದಂಗ ಅಂತ ಇದೆಯಲ್ಲ, ಅದು ಒಂದು ಸೆಂಟೆನ್ಸ್ನ ಹಾಕ್ಕೊಳ್ಳಿ. ಇನ್ನು ನೆಕ್ಸ್ಟ್ ಪೋಯಮ್ ವೀರಲವ ಪದ್ಯ. ವೀರಲವ ಪದ್ಯದಿಂದ ಕೇಳಬಹುದಾದಂಥ ಇಂಪಾರ್ಟೆಂಟ್ ಪ್ರಶ್ನೆಗಳು ಅಂತ ಹೇಳಿದ್ರೆ, ಎರಡನೇ ಪ್ರಶ್ನೆ ಯಜ್ಞಾಶ್ವವನ್ನ ಕಟ್ಟಿದವರು ಯಾರು ಅಂತ ಇದೆಯಲ್ಲ ಆ ಒಂದು ಪ್ರಶ್ನೆ. ಕುದುರೆಯನ್ನ ಲವನು ಯಾವುದರಿಂದ ಕಟ್ಟಿದನು ಅಂತ ಇದೆಯಲ್ಲ ಆ ಪ್ರಶ್ನೆ. ಇನ್ನು ನಂತರ ಆ ಯಜ್ಞಾಶ್ವದ ಹಣೆಯಲ್ಲಿದ್ದ ಪಟ್ಟಿಯಲ್ಲಿ ಏನೆಂದು ಬರೆಯಲಾಗಿತ್ತು ಅಂತ ಇದೆಯಲ್ಲ ಆ ಕ್ವಶನ್ ಟಿಕ್ ಮಾಡ್ಕೊಳ್ಳಿ, ಮೂರು ನಾಲ್ಕು ವಾಕ್ಯ. ನೆಕ್ಸ್ಟ್ ಎಂಟು ಹತ್ತು ವಾಕ್ಯ ಇದೆಯಲ್ವಾ, ಇಲ್ಲೂ ಅಷ್ಟೇನೆ ಆ ಲವನು ಯಜ್ಞಾಶ್ವ ಕಟ್ಟೋದಕ್ಕೆ ಕಾರಣ ಏನು, ಲವನ ನಡವಳಿಕೆ ಮೆಚ್ಚುಗೆ ಐತೆ ಏಕೆ ಅಂತ ಕೊಟ್ಟಿದ್ದಾರೆ. ಕ್ವಶನ್ ಪೇಪರ್ನಲ್ಲಿ ಗಮನಿಸಿದಾಗ ಎಂಟು ಹತ್ತು ವಾಕ್ಯದಲ್ಲಿ ಈ ಪ್ರಶ್ನೆ ಕೇಳಿರೋದು ಕಮ್ಮಿ. ಈ ಪದ್ಯವನ್ನ ಸಾಕಷ್ಟು ಬಾರಿ ನಮಗೆ ಸಾರಾಂಶ ಬರೆಯೋದಕ್ಕೆ ಕೇಳ್ತಾರೆ. ಹಾಗಾಗಿ ನೀವು ಪಾ ಪದ್ಯಗಳನ್ನು ಓದುವಾಗ ಓವರಾಲ್ ಸಮ್ಮರಿಯನ್ನು ನೀವು ತಿಳ್ಕೊಂಡ್ಬಿಟ್ರಿ ಅಂತ ಹೇಳಿದ್ರೆ ಸಂದರ್ಭಕ್ಕೂ ಹೆಲ್ಪ್ ಆಗುತ್ತೆ, ಎಂಟು ಹತ್ತು ವಾಕ್ಯಕ್ಕೂ ಹೆಲ್ಪ್ ಆಗುತ್ತೆ. ಬಟ್ ಆ ಪದ್ಯದಿಂದ ಏನೇ ಪ್ರಶ್ನೆ ಕೇಳಿದ್ರು ಕೂಡ ನೀವು ಆನ್ಸರ್ಸ್ನ ಮಾಡ್ಬೋದು. ಹಾಗಾಗಿ ಪೊಯಮ್ಸ್ನ ಓವರಾಲ್ ಸಮ್ಮರಿಯನ್ನು ನೀವು ತಿಳ್ಕೊಂಡಿದ್ರೆ ಒಳ್ಳೆಯದು. ಇನ್ನು ನಂತರ ಸಂದರ್ಭ ಸಹಿತ ಸ್ವಾರಸ್ಯ ಇದೆಯಲ್ಲ, ಅದರಲ್ಲಿ ತನ್ನ ಮಾತೆಯಂ ಸರ್ವಜನಮಂ ಬಂಜೆಯನ್ನ ದಿರ್ದಪುದೆ ಅಂತ ಇದೆಯಲ್ಲ ಅದೊಂದು ವಾಕ್ಯ. ಮತ್ತೆ ಅರಸುಗಳ ವಾಜಿಯಂ ಬಿಡು ಅಂತ ಹೇಳಿದೆಯಲ್ಲ ಆ ಒಂದು ಸಂದರ್ಭದ ವಾಕ್ಯ ಇಂಪಾರ್ಟೆಂಟು. ಇನ್ನು ನಾವು ನೆಕ್ಸ್ಟ್ ಮುಂದುವರೆದು ನೋಡೋದಾದ್ರೆ ಲಾಸ್ಟ್ ಪೊಯಮ್ ಕೆಮ್ಮನೆ ಮೀಸೆ ಒತ್ತೇನೆ, ಇಲ್ಲಿರ್ತಕ್ಕಂತಹ ಇಂಪಾರ್ಟೆಂಟ್ ಕ್ವಶನ್ಸ್ ಯಾವುದು ಅಂತ ಹೇಳಿ ನೋಡೋದಾದ್ರೆ, ದ್ರೋಣನು ಪರಶುರಾಮನಲ್ಲಿಗೆ ಏಕೆ ಬಂದನು ಅಂತ ಇದೆಯಲ್ಲ ಆ ಒಂದು ಪ್ರಶ್ನೆ. ಹಾಗೆ ದ್ರೋಣ ಯಾರೊಡನೆ ಪರಶುರಾಮನ ಬಳಿಗೆ ಬಂದನು ಅಂತ ಇದೆಯಲ್ಲ ಆ ಕ್ವಶನ್ ಕೂಡ ಇಂಪಾರ್ಟೆಂಟು. ಮತ್ತೆ ಪರಶುರಾಮ ದ್ರೋಣನಿಗೆ ಕೊಟ್ಟಂತಹ ಅಸ್ತ್ರಗಳು ಯಾವ್ದ್ಯಾವ್ದು ಅಂತ ಇದೆಯಲ್ಲ ಅದನ್ನು ಕೂಡ ಕೇಳ್ತಕ್ಕಂಥ ಸಾಧ್ಯತೆ ಇದೆ. ಇನ್ನು ನಂತರ ಮೂರು ನಾಲ್ಕು ವಾಕ್ಯದಲ್ಲಿ ಉತ್ತರಿಸಿ. ಪರಶುರಾಮ ಮಣ್ಣಿನ ಪಾತ್ರೆಯಲ್ಲಿ ಅರ್ಘ್ಯವನ್ನ ಕೊಡೋದಕ್ಕೆ ಕಾರಣ ಏನು ಅಂತ ಇದೆಯಲ್ಲ ಆ ಪ್ರಶ್ನೆ. ಈ ಲೆಸನ್ನಲ್ಲಿ, ಈ ಪೋಯಮ್ ಅಲ್ಲಿ ಎಂಟು ಹತ್ತು ವಾಕ್ಯದ ಕ್ವಶನ್ಸ್ ಇಂಪಾರ್ಟೆಂಟ್, ಇದನ್ನೇ ಸಾಕಷ್ಟು ಬಾರಿ ಕೇಳಿದ್ದಾರೆ. ದ್ರೋಣನಿಗೂ ಮತ್ತೆ ದ್ರುಪದನಿಗೂ ನಡೆದಂಥ ಸಂಭಾಷಣೆ, ಹಾಗೆ ದ್ರೋಣ ದ್ರುಪದನ ವಿರುದ್ಧ ಶಪಥ ಮಾಡೋದಕ್ಕೆ ಕಾರಣ ಏನು ಅಂತೇಳಿ ಇದನ್ನ ಸಾಕಷ್ಟು ಬಾರಿ ಎಂಟು ಹತ್ತು ವಾಕ್ಯಕ್ಕೆ ಕೇಳಿರೋದನ್ನ ನೋಡ್ಬೋದು. ಇನ್ನು ಇದಾದ ನಂತರ ಸಂದರ್ಭದಲ್ಲಿ ನಾವು ನೋಡೋದಾದ್ರೆ ವಿದ್ಯಾಧನಮೇ ಧನಮಪ್ಪುದು ಅಂತ ಇದೆಯಲ್ಲ ಅದೊಂದನ್ನ ಟಿಕ್ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟು ಆ ಕೊನೆ ಸಂದರ್ಭ ಇದೆಯಲ್ಲ ನೊಳವಿಂಗೆ ಕುಪ್ಪೆ ವರಂ ಅಂತೇಳಿ, ಇದಂತೂ ಐದನೇ ಸಂದರ್ಭ ತುಂಬ ಇಂಪಾರ್ಟೆಂಟು, ಇದನ್ನ ಟಿಕ್ ಮಾಡ್ಕೊಂಡು ಓದ್ಕೊಳ್ಳಿ. ಇದಿಷ್ಟು ಪಾಠ ಮತ್ತು ಪದ್ಯಕ್ಕೆ ಸಂಬಂಧಿಸಿದಂಗೆ ಆಯಿತು. ಇನ್ನು ನಂತರ ಪೂರಕ ಪಾಠಗಳಿಗೆ ಸಂಬಂಧಿಸಿದಂತೆ ನಾವು ನೋಡೋದಾದ್ರೆ ಅರಿಯದವರೊಡನೆ ಸಂಘ ಮಾಡಿದರೆ ಆಗುವ ಪರಿಣಾಮ ಅಂತ ಇದೆಯಲ್ಲ ಥರ್ಡ್ ಕ್ವಶನ್ ಅದು. ಹಾಗೆ ಜ್ಞಾನಿ ಮತ್ತು ಅಜ್ಞಾನಿಗಳ ಸಂಘದ ಬಗ್ಗೆ ಅಕ್ಕ ಮಹಾದೇವಿಯರ ಅಭಿಪ್ರಾಯ ಏನು ಅಂತ ಇದೆಯಲ್ಲ ಅದು. ಹಾಗೆ ಭಗವಂತನಲ್ಲಿ ಶರಣಾಗುವ ಭಾವ ಅಕ್ಕ ಮಹಾದೇವಿ ವಚನದಲ್ಲಿ ಹೇಗೆ ವ್ಯಕ್ತವಾಗಿದೆ ಅಂತ ಇದೆಯಲ್ಲ ಈ ಮೂರು ಕ್ವಶನನ್ನು ನೋಡ್ಕೊಳ್ಳಿ. ನಂತರ ನಾನು ಪ್ರಾಸ ಬಿಟ್ಟ ಕತೆ, ಈ ಲೆಸನಲ್ಲಿ ಇಂಪಾರ್ಟೆಂಟ್ ಕ್ವಶನ್ಸ್ ಯಾವುದು ಅಂತ ನೋಡೋದಾದ್ರೆ ನೋಡಿ ಇಲ್ಲಿ ಪೂರಕ ಪಾಠದಿಂದನೇ ನೈನ್ ಮಾರ್ಕ್ಸ್ಗೆ ಕ್ವಶನ್ಸ್ಗಳು ಬರುತ್ತೆ. ಎರಡು ವಾಕ್ಯದ ಎರಡು ಕ್ವಶನ್ಸ್ ಇರುತ್ತೆ, ಇನ್ನು ಮಿಕ್ಕಿರ್ತಕ್ಕಂತಹ ಕ್ವಶನ್ಸು ಏನಿರುತ್ತಲ್ವ ಅದು ಒಂದು ವಾಕ್ಯದ ಪ್ರಶ್ನೆಗಳಾಗಿರುತ್ತೆ. ಪೈಗಳ ತಮ್ಮನ ನೂಲು ಮದುವೆ ದಿನ ಅಂಗಳದಲ್ಲಿ ಏನೇನು ಸಿದ್ಧತೆಗಳು ಆಗುತ್ತಾ ಇತ್ತು, ಹಾಗೆ ಪೈಗಳು ಬರೆದ ಮೊದಲ ಯಕ್ಷಗಾನ ಪ್ರಸಂಗದ ಹೆಸರೇನು, ಬಿಲ್ಲ ಹಬ್ಬವನ್ನು ರಚಿಸಿದ ಕವಿ ಯಾರು, ಆ ಪ್ರಾಸ ಬಿಡಬೇಕೆಂದು ನಿರ್ಧರಿಸಿದ ಬಳಿಕ ಪೈಗಳು ಯಾವ ಕೃತಿಯನ್ನ ಬರೆದರು. ಇದಿಷ್ಟು ನಾನು ಪ್ರಾಸ ಬಿಟ್ಟ ಕತೆ ಪಾಠದಿಂದ ಕೇಳಬಹುದಾದಂಥ ಇಂಪಾರ್ಟೆಂಟ್ ಕ್ವಶನ್ಸ್. ಇನ್ನು ನೆಕ್ಸ್ಟು ಶುಕನಾಸನ ಉಪದೇಶ, ಈ ಒಂದು ಗದ್ಯದಲ್ಲಿ ಕೇಳಬಹುದಾದಂಥ ಇಂಪಾರ್ಟೆಂಟ್ ಕ್ವಶನ್ಸ್ ಯಾವುದು ಅಂತ ಹೇಳಿ ನೋಡೋದಾದ್ರೆ ಯಾರಿಗೆ ಗುರುವಾಣಿ ಹೊರೆ ಎನಿಸುತ್ತದೆ, ಹಾಗೆ ಯಾರ ಕಿವಿಗೆ ಉಪದೇಶ ನಾಟುವುದಿಲ್ಲ, ದುಡ್ಡಿನ ಪೈತ್ಯ ಅಡರಿದವರಿಗೆ ಯಾವುದು ಕ್ಷುದ್ರವಾಗಿ ಕಾಣುತ್ತದೆ. ಇನ್ನು ನಂತರ ಗುರುಪದೇಶ ಯಾರಿಗೆ ಮೆಚ್ಚುಗೆ ಆಗೋದಿಲ್ಲ ಅಂತ ಇದೆಯಲ್ಲ ಲಾಸ್ಟ್ ಕ್ವಶನ್ನು ಅದು. ಸೊ ಇದಿಷ್ಟು ಇಂಪಾರ್ಟೆಂಟ್ ಕ್ವಶನ್ಸ್ ಆಗಿರುತ್ತೆ. ಇದಿಷ್ಟು ಪಾರ್ಟ್ ಟು ಟೆಕ್ಸ್ಟ್ ಬುಕ್ಗೆ ಸಂಬಂಧಿಸಿದಂತೆ ಇಂಪಾರ್ಟೆಂಟ್ ಕ್ವಶನ್ಸ್. ಇದನ್ನು ನಿಮ್ಮ ಕ್ಲಾಸ್ ವರ್ಕಲ್ಲಿ ಅಥವಾ ಟೆಕ್ಸ್ಟ್ ಬುಕ್ಕಲ್ಲಿ ಟಿಕ್ ಮಾಡ್ಕೊಂಡು ಓದ್ಕೊಂಡ್ರೆ ಎಕ್ಸಾಮ್ಗೆ ಹೆಲ್ಪ್ ಆಗುತ್ತೆ. ಸೊ ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.